ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಹಜರತ್ ಅಬೂ ಹುರೈರಾ ರದಿಯಲ್ಲಾಹು ತಾಲಾ ಅನ್ಹುರವರಿಂದ ಒಂದು ಹದೀಸ್ ಮರವಿಯಾಗಿದೆ. ಅದರಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲ್ಲಾಹನು ಕೇವಲ ನಮಗೆ ನೀಡಿರುವ, ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉಮ್ಮತಿಯರಿಗೆ ಮಾತ್ರ ನೀಡಿರುವ ಈ ರಮಜಾನಿನ 5 ಉಡುಗೊರೆಗಳ ಬಗ್ಗೆ ವಿವರಿಸಿದ್ದಾರೆ. ಅದರಲ್ಲಿ ಒಂದು ಉಡುಗೊರೆ, ಅಲ್ಲಾಹನು ಈ ತಿಂಗಳಿನಲ್ಲಿ ಶೈತಾನ್ಗಳನ್ನು ಬಂದಿ ಮಾಡಿಕೊಳ್ಳುತ್ತಾನೆ. ಪಾಪವನ್ನು ಮಾಡಲು ನಮಗೆ ಪ್ರಚೋದಿಸುವ ಎಲ್ಲ ಶೈತಾನ್ಗಳನ್ನು ಈ ತಿಂಗಳಿನಲ್ಲಿ ಬಂಧಿಸಲಾಗುತ್ತದೆ. ಕಂಜುಲ್ ಅಮ್ಮಾನಲ್ಲೂ ಬರೆದಿದ್ದಾರೆ, ಇದಾ ಕಾನತ್ ಅವ್ವಲು ಲೈಲತಿಂ ಮಿನ್ ramadan ಸುಫಿದತಿ ಶಯಾತೀನ್ ವ ಮರದತಲ್ ಜಿನ್. ರಮಜಾನಿನ ಮೊದಲ ರಾತ್ರಿ ಬಂದಾಗ ಶಯಾತೀನ್ ಹಾಗೂ ಪಾಪಗಳ ಕಡೆ ನಮಗೆ ಮೋಹಿಸುವ, ನಮ್ಮ ಮನದಲ್ಲಿ ಪಿಸುಗೂಡು ಇಡುವ ಜಿನ್ನಾದ್ಗಳಿಗೆ ಬಂಧಿಸಲಾಗುತ್ತದೆ. ನನ್ನ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಉಮ್ಮತಿಯರ ಉಪವಾಸಗಳನ್ನು ಹಾಳು ಮಾಡುವುದು ನೀವು ಸಾಧ್ಯವಿಲ್ಲ. ಈ ಪುಣ್ಯಗಳ ತಿಂಗಳಿನಲ್ಲಿ ನನ್ನ ಭಕ್ತರಿಗೆ ಪುಣ್ಯಗಳನ್ನು ನಕಾದಿಸಿ, ಅವರಿಗೆ ಮೋಹಿಸಿ, ಪಾಪಗಳಲ್ಲಿ ತೊಡಗಿಸಿ ಈ ತಿಂಗಳಿನ ವಂಚಿತಗೊಳಿಸುವ ಅನುಮತಿ ನಿಮಗಿಲ್ಲ ಎಂದು ಅಲ್ಲಾಹನು ಈ ತಿಂಗಳಿನಲ್ಲಿ ಎಲ್ಲ ಶಯಾತೀನ್ ಹಾಗೂ ಸರ್ಕಸ್ ಜಿನ್ನಾದ್ಗಳಿಗೆ ಬಂಧಿಸುತ್ತಾನೆ. ಸುಬ್ಹಾನಲ್ಲಾ. ಎಷ್ಟು ಕರುಣಾಮಯಿ ವೀಕ್ಷಕರೇ, ನಮ್ಮ ಸರ್ವಶಕ್ತನಾದ ಪ್ರಿಯ ಅಲ್ಲಾಹನು ನಮ್ಮಿಂದ ಎಷ್ಟು ಪ್ರೀತಿ ಮಾಡುತ್ತಾನೆ. ನಮ್ಮ ಅಲ್ಲಾಹನು ನಮಗೆ ನರಕದಿಂದ ಉಳಿಸಿ ಸ್ವರ್ಗ ಕಳುಹಿಸಲು, ನಮ್ಮ ಪಾಪಗಳನ್ನು ಕ್ಷಮಿಸಲು ಈ ಪವಿತ್ರವಾದ ತಿಂಗಳನ್ನು ನೀಡಿದ್ದಾನೆ. ಹಾಗೂ ಈ ತಿಂಗಳನ್ನು ನಾವು ನಿರ್ಲಕ್ಷಣೆಯಲ್ಲಿ ಹಾಳು ಮಾಡಬಾರದೆಂದು ಶಯಾತೀನ್ಗಳನ್ನು ಕೂಡ ಬಂಧಿಸುತ್ತಾನೆ. ಸುಬ್ಹಾನಲ್ಲಾ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿ ಅಲ್ಲಾಹನು ನಮಗೆ ಕ್ಷಮಿಸಲು ಸಿದ್ಧನಾಗಿದ್ದಾನೆ, ನಮ್ಮ ನಿರೀಕ್ಷಣೆಯಲ್ಲಿದ್ದಾನೆ. ಈಗ ನಾವೇ ಸ್ವಯಂ ನಮ್ಮ ಕೈಯಾರೆ ತನ್ನನ್ನು ನರಕದ ದಾರಿಯಲ್ಲಿ ತೊಡಗಿಸಿಕೊಂಡರೆ ಹೇಗೆ ವೀಕ್ಷಕರೇ? ಇಂತಹ ಸುಂದರವಾದ ಅವಸರವನ್ನು ಪಡೆದು ನಾವು ಅಲ್ಲಾಹನಿಂದ ತನ್ನ ಪಾಪಗಳ ಕ್ಷಮೆ ಪಡೆದುಕೊಳ್ಳುವುದಿಲ್ಲ ಎಂದರೆ ಹೇಗೆ ವೀಕ್ಷಕರೇ? ಇದು ಅಲ್ಲಾಹನ ಅತ್ಯಂತ ಸುಂದರವಾದ ಅನುಗ್ರಹ ನಮ್ಮ ಮೇಲೆ. ಈಗ ವೀಕ್ಷಕರೇ, ನಿಮ್ಮೆಲ್ಲರ ಮನದಲ್ಲಿ ಒಂದು ಪ್ರಶ್ನೆ ಉಂಟಾಗಿರಬಹುದು. ರಮಜಾನಿನಲ್ಲಿ ಅಲ್ಲಾಹನು ಶಯಾತೀನ್ಗಳನ್ನು ಬಂಧಿಸಿದರೂ ಸಹ ನಮ್ಮಲ್ಲಿ ಪಾಪ ಮಾಡುವ ಉತ್ತೇಜನ ಏಕೆ ಉಂಟಾಗುತ್ತದೆ? ರಮಜಾನಿನಲ್ಲಿ ಹಲವಾರು ಜನರು ಪಾಪಗಳಲ್ಲಿ ತೊಡಗಿರುತ್ತಾರೆ, ಟಿವಿ ನೋಡುತ್ತಾರೆ, ನಮಾಜನ್ನು ನಿರ್ವಹಿಸುವುದಿಲ್ಲ, ಉಪವಾಸವಿಡುವುದಿಲ್ಲ, ಮ್ಯೂಸಿಕ್ ಕೇಳುತ್ತಾರೆ, ತಂದೆ ತಾಯಿಯ ಅವಿಧೇಯತೆ ಮಾಡುತ್ತಾರೆ, ಅಸಭ್ಯ ಭಾಷೆಯನ್ನು ಉಪಯೋಗಿಸುತ್ತಾರೆ, ಕೆಲವು ಜಾಗದಲ್ಲಿ ಜಿನಾ ಕೂಡ ಆಗುತ್ತದೆ, ಮದ್ಯಪಾನ ಕೂಡ ಆಗುತ್ತದೆ. ಇಂತಹ ಹಲವಾರು ಪಾಪಗಳು ಈ ತಿಂಗಳಿನಲ್ಲೂ ಕೂಡ ಆಗುತ್ತದೆ, ಅದು ಕೂಡ ಮುಸಲ್ಮಾನರಲ್ಲಿ. ಸೊ ಶೈತಾನ್ ನಮ್ಮ ಸಮಾಜದಲ್ಲಿ ಇಲ್ಲ ಎಂದರೆ ಈ ಪಾಪಗಳು ಆಗುವ ಕಾರಣವೇನು?
ಇದರ ಒಂದು ಉತ್ತರ ವೀಕ್ಷಕರೇ, ಒಂದು ಉದಾಹರಣೆಯಿಂದ ನಿಮಗೆ ಅರ್ಥವಾಗುತ್ತದೆ. ಅದೇನೆಂದರೆ, ಕಬ್ಬಿಣವನ್ನು ಕುಲ್ಮಿಯಲ್ಲಿ ಬೆಂಕಿಯಲ್ಲಿ ಇಟ್ಟು ಅದು ಕೆಂಪಾದ ನಂತರ ಬೆಂಕಿಯಿಂದ ತೆಗೆದು ನೀರಿಗೆ ಹಾಕಿದರೂ ಅದು ತಕ್ಷಣ ತಣ್ಣಗಾಗುವುದಿಲ್ಲ. ಅದರ ಶಾಖ ಆರಲು ಕೆಲವು ಸಮಯ ಬೇಕಾಗಿದೆ. ತಕ್ಷಣ ಯಾರಾದರೂ ಈ ಕಬ್ಬಿಣ ಈಗ ಬೆಂಕಿಯಲ್ಲಿಲ್ಲ, ನೀರಿನಲ್ಲಿದೆ ಎಂದು ಆ ಕಬ್ಬಿಣವನ್ನು ಮುಟ್ಟುವ ಮುಟ್ಟಾಳ್ತನ ಮಾಡಿದರೆ ಅವನ ಕೈ ಉರಿಯುವುದು ಖಚಿತ. ಅದೇ ರೀತಿ ನಾವು ಇಡೀ ವರ್ಷ ಪಾಪಗಳ ಸಮೃದ್ಧಿಯಲ್ಲಿ ಉರಿಯುತ್ತಾ ಉರಿಯುತ್ತಾ, ಶೈತಾನಿನ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ನಡೆಯುತ್ತಾ ಒಂದೇ ಸಮನೆ ಶೈತಾನ್ ಬಂದಿ ಆದ ನಂತರ ನಾವು ಆ ಪಾಪಗಳ ಬೆಂಕಿಯಿಂದ ಹೊರಬರುತ್ತೇವೆ. ಸೊ ಆ ಶೈತಾನಿನ ಮಾರ್ಗದರ್ಶನದ ಕತ್ತಲು ನಮ್ಮ ಮನದಿಂದ ಹೋಗಲು, ನಮಗೆ ತಣ್ಣಗಾಗಲು ಸ್ವಲ್ಪ ಸಮಯ ಬೇಕಾಗಿರುತ್ತದೆ. ಅದಕ್ಕಾಗಿಯೇ ಹೇಳಲಾಗುತ್ತದೆ, ರಮಜಾನನ್ನು ಉತ್ತಮ ರೂಪದಲ್ಲಿ ಕಳೆಯಲು ಕನಿಷ್ಠ ರಜಬ್ನಿಂದ ಪ್ರಯತ್ನಿಸಿ. ಮೊಟ್ಟ ಮೊದಲದಾಗಿ ಇಡೀ ವರ್ಷವೇ ನಾವು ಶೈತಾನಿನ ಮಾರ್ಗದರ್ಶನದಿಂದ ದೂರವಿರಬೇಕು. ಕನಿಷ್ಠ ರಜಬ್ ತಿಂಗಳಿನಿಂದ ಇದರ ತಯಾರಿ ಮಾಡಬೇಕು. ತನ್ನನ್ನು ಶೈತಾನಿನ ಬಲೆಗಳಿಂದ ಮುಕ್ತ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಇದು ಒಂದು ಕಾರಣ ರಮಜಾನಿನಲ್ಲಿ ಪಾಪಗಳಾಗುವ. ಮಣ್ಣು ತಿಂದು ಬದುಕುವ ಜನರಿಗೆ ಅನ್ನ ತಿನ್ನಿಸಲು ಪ್ರಾರಂಭಿಸಿದರೆ ಅದರ ಅಭ್ಯಾಸ ಆಗಲು ಕೆಲವು ಸಮಯ ಬೇಕಾಗಿರುತ್ತದೆ. ಹಾಗೂ ಇನ್ನೊಂದು ಮುಖ್ಯವಾದ ವಿಷಯ, ಮುಖ್ಯವಾದ ಕಾರಣ, ರಮಜಾನಿನಲ್ಲಿ ನಮಗೆ ಪಾಪಗಳ ಕಡೆ ಮೋಹಿಸುವ, ನಮಗೆ ಪಾಪಗಳನ್ನು ಮಾಡಲು, ನಮಾಜ್ ಬಿಡಲು, ತರಾವೀಹ್ ಓದದೆ, ಉಪವಾಸ ಪಾಲಿಸದೆ ಬೇರೆ ಮುಟ್ಟಾಳ ಕಾರ್ಯಗಳಲ್ಲಿ ನಿರತರಾಗಲು ನಮಗೆ ಪ್ರಚೋದಿಸುವುದು ನಮ್ಮ ನಫ್ಸ್. ಮನುಷ್ಯನೊಳಗಡೆ ಒಂದು ರೂಹ್ ಹಾಗೂ ಇನ್ನೊಂದು ನಫ್ಸ್ ಇರುತ್ತದೆ. ನಫ್ಸ್ ಬಲಶಾಲಿಯಾದರೆ ರೂಹ್ ದುರ್ಬಲವಾಗುತ್ತದೆ, ರೂಹ್ ಬಲಶಾಲಿಯಾದರೆ ನಫ್ಸ್ ದುರ್ಬಲವಾಗುತ್ತದೆ. ನಮ್ಮ ರೂಹ್ ನಮಗೆ ಪುಣ್ಯ ಕಾರ್ಯಗಳ ಕಡೆ ಪ್ರಚೋದಿಸುತ್ತದೆ ಹಾಗೂ ನಮ್ಮ ನಫ್ಸ್ ನಮಗೆ ಪಾಪಗಳ ಕಡೆ ಪ್ರಚೋದಿಸುತ್ತದೆ. ಸೊ ramadan ಪ್ರಾರಂಭವಾಗುವ ಮುಂಚೆ ಶೈತಾನ್ ನಮ್ಮ ನಫ್ಸಿನ ಬ್ಯಾಟ್ರಿ ಫುಲ್ಲಿ ಚಾರ್ಜ್ ಮಾಡಿ ಹೋಗುತ್ತಾನೆ. ಸೊ ನಾವು ನಮ್ಮ ನಫ್ಸ್ ಮೇಲೆ ಕಂಟ್ರೋಲ್ ಇಲ್ಲದೆ ಶೈತಾನ್ ಹಾಜರಿಲ್ಲ ಎಂದರೂ ನಾವು ಅವನ ಮಾರ್ಗದರ್ಶನದ ಮೇಲೆ ನಡೆಯುತ್ತೇವೆ. ಸೊ ವೀಕ್ಷಕರೇ, ಒಂದು ರೀತಿ ಹೇಳಬೇಕಾದರೆ ಶೈತಾನಿನಿಂದ ಪವರ್ಫುಲ್ ಹಾಗೂ ನಮ್ಮ ಈಮಾನಿಗೆ ಹಾನಿಕಾರಕ ಶತ್ರು ನಮ್ಮ ನಫ್ಸ್ ವೀಕ್ಷಕರೇ. ಇದನ್ನು ನಾವು ನಮ್ಮ ಕಂಟ್ರೋಲ್ನಲ್ಲಿಡಬೇಕು. ಔಲಿಯಾರವರು ಹೇಳುತ್ತಾರೆ, ನಿಮ್ಮ ಹಾಗೂ ಸ್ವರ್ಗದ ನಡುವೆ ಕೇವಲ 2 ಹೆಜ್ಜೆಗಳ ಅಂತರ. ನೀವು ನಿಮ್ಮ ಒಂದು ಹೆಜ್ಜೆ ನಿಮ್ಮ ನಫ್ಸಿನ ಮೇಲಿಟ್ಟರೆ ನಿಮ್ಮ ಎರಡನೇ ಹೆಜ್ಜೆ ಸ್ವರ್ಗದಲ್ಲಿರುತ್ತದೆ.
ಈಗ ನಫ್ಸನ್ನು ಕಂಟ್ರೋಲ್ ಮಾಡಿದರೆ ನಮ್ಮ ರೂಹ್ ಬಲಶಾಲಿಯಾಗುತ್ತದೆ ಹಾಗೂ ನಮಗೆ ಪಾಪಗಳನ್ನು ತಿರಸ್ಕರಿಸುವುದು ಹಾಗೂ ಪುಣ್ಯಗಳನ್ನು ಮಾಡುವುದು ಸುಲಭವಾಗುತ್ತದೆ. ಈ ನಫ್ಸನ್ನು ದುರ್ಬಲಗೊಳಿಸುವ ವಿಧಾನವೇನು? ಮೌಲಾನಾ ಜಲಾಲುದ್ದೀನ್ ರೂಮಿ ರಹಮತುಲ್ಲಾ ಅಲೈರವರು ಅತ್ಯಂತ ಪ್ರಸಿದ್ಧ, ಪ್ರಮುಖ ಹಾಗೂ ಮಹಾವಿದ್ವಾಂಸರಾಗಿದ್ದರು. ಅವರ ಬಳಿ ಒಂದು ವ್ಯಕ್ತಿ ಇದೇ ಪ್ರಾಬ್ಲಮ್ನಿಂದ ಬಂದಿದ್ದನು ಹಾಗೂ ಅವನು ಹೇಳಿದನು, ಹಜರತ್ ಕೆಂದಿಮಿ ನಫ್ಸಿನ್ ನಸಲ್ ಕಾಬು ಎದೆಬಿಲಿರಂ, ನಾನು ನನ್ನ ನಫ್ಸನ್ನು ಹೇಗೆ ನಿಯಂತ್ರಿಸಬೇಕು, ಹೇಗೆ ನಾನು ನನ್ನ ನಫ್ಸನ್ನು ಕಂಟ್ರೋಲ್ ಮಾಡಲಿ? ಸೊ ಮೌಲಾನಾ ಜಲಾಲುದ್ದೀನ್ ರೂಮಿ ರಹಮತುಲ್ಲಾ ಅಲೈರವರು ಹೇಳಿದರು, ನಾನು ನಿಮಗೆ ನನ್ನ ಗುರುಗಳ ಬಳಿ ಕಳುಹಿಸುತ್ತೇನೆ, ಅವರು ನಿಮಗೆ ಇದರ ಬಗ್ಗೆ ಉತ್ತಮವಾಗಿ ತಿಳಿಸುತ್ತಾರೆ. ವೀಕ್ಷಕರೇ, ಮೌಲಾನಾ ಜಲಾಲುದ್ದೀನ್ ರೂಮಿ ರಹಮತುಲ್ಲಾ ಅಲೈರವರು ಇಂತಹ ದೊಡ್ಡ ಮಹಾವಿದ್ವಾಂಸರು. ಅವರ ಗುರುಗಳೆಂದರೆ ಅವರಿಂದ ಅತ್ಯುತ್ತಮವಾಗಿರುವ ವಿದ್ವಾಂಸರು ಶೇಖ್ ಫರೀದುದ್ದೀನ್ ಅತ್ತಾರ್ ರಹಮತುಲ್ಲಾ ಅಲೈರವರು. ಅವರು ತನ್ನ ಫಾರ್ಸಿ ಪುಸ್ತಕ ಪಂದನಾಮದಲ್ಲಿ ಬರೆದಿದ್ದಾರೆ, ನಫ್ಸ್ ನತುವಾ ಇಲ್ಲ ಬಸ್ಸೆ ಹಿಚೀಸ್, ಈ ನಫ್ಸ್ ಕಂಟ್ರೋಲ್ ಆಗುವುದಿಲ್ಲ ಈ ಮೂರು ಶಸ್ತ್ರಗಳಿಲ್ಲದೆ. ಬಾತ್ ಗೋಯಂ ಯಾದ್ಗೀರಶ್ I Aziz, ನಾನು ನಿಮಗೆ ತಿಳಿಸುತ್ತೇನೆ ನನ್ನ ಪ್ರಿಯರೇ, ನೀವು ಇದನ್ನು ಗಮನದಲ್ಲಿಡಿ. ಈ ಮೂರು ಶಸ್ತ್ರಗಳಿಂದ ನೀವು ಸಂಪೂರ್ಣವಾಗಿ ನಫ್ಸನ್ನು ನಿಮ್ಮ ಕಂಟ್ರೋಲಲ್ಲಿಡಬಹುದು. ವೀಕ್ಷಕರೇ, ಇಡೀ ಜೀವನ ನಾವು ಈ ನಫ್ಸಿನ ಮೋಹದಲ್ಲೇ ಕಳೆಯಬಾರದು. ಇದರಿಂದ ಹೋರಾಡಬೇಕು, ಇದನ್ನು ತನ್ನ ಕಂಟ್ರೋಲಲ್ಲಿ ಮಾಡಿಕೊಳ್ಳಬೇಕು. ಇದು ಕಂಟ್ರೋಲಲ್ಲಿದ್ದರೆ ಶೈತಾನಿನಿಂದ ಹೋರಾಡುವುದು ಅತ್ಯಂತ ಸುಲಭವಾಗುತ್ತದೆ. ಆದರೆ ಶೈತಾನ್ ನಮಗೆ ಈ ನಫ್ಸನ್ನು ದುರ್ಬಲಗೊಳಿಸುವ ಅವಕಾಶ ನೀಡುವುದಿಲ್ಲ. ಆದರೆ ಈ ಪವಿತ್ರ ತಿಂಗಳಿನಲ್ಲಿ ಅಲ್ಲಾಹನ ಕರುಣೆಯಿಂದ, ಅಲ್ಲಾಹನ ಮಹಾ ಉಪಕಾರ ನಮ್ಮ ಮೇಲೆ, ಅಲ್ಲಾಹನು ಈ ತಿಂಗಳಿನಲ್ಲಿ ಶೈತಾನನ್ನು ಬಂಧಿಸುತ್ತಾನೆ. ಈಗ ಈ ನಫ್ಸನ್ನು ನಾವು ನಮ್ಮ ಕಂಟ್ರೋಲ್ನಲ್ಲಿ ಮಾಡಿಕೊಂಡರೆ ಈ ತಿಂಗಳಿನಲ್ಲಿ ಶೈತಾನ್ ಹೊರಬಂದ ನಂತರ ಅವನು ಹತಾಶನಾಗುತ್ತಾನೆ. ಅವನ ಬಲೆಗಳು ನಮ್ಮ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅಷ್ಟು ಸುಲಭವಾಗಿ. ನಾವು ಈ ತಿಂಗಳಿನಲ್ಲೇ ಈ ನಫ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳಬೇಕು ವೀಕ್ಷಕರೇ. ಸೊ ಹೇಗೆ ಕಂಟ್ರೋಲ್ ಮಾಡಿಕೊಳ್ಳಬೇಕು? ಶೇಖ್ ಫರೀದುದ್ದೀನ್ ಅತ್ತಾರ್ ರಹಮತುಲ್ಲಾ ಅಲೈರವರು ಹೇಳುತ್ತಾರೆ, ಆ ಮೂರು ಶಸ್ತ್ರಗಳು ಯಾವುದು? ಖಂಜರೆ ಖಾಮೋಶಿ ವ ಶಂಶೀರೆ ಜೋ, ನೇಜೆ ತನ್ಹಾಯಿ ವ ತರ್ಕೆ ಹಿಜೋ. ಮೌನದ ಕಠಾರಿ, ಹಸಿವಿನ ಕತ್ತಿ ಹಾಗೂ ಏಕಾಂಗಿಯ ಈಟಿ. ಈ ಮೂರು ಶಸ್ತ್ರ ನಮ್ಮೊಂದಿಗಿದ್ದರೆ ನಫ್ಸಿನ ಮೇಲೆ ನಮ್ಮ ಗೆಲುವು ಖಚಿತ ವೀಕ್ಷಕರೇ. ಮೌನದ ಕಠಾರಿ ಎಂದರೆ ಆದಷ್ಟು ನಾವು ಮೌನವಾಗಿರಬೇಕು ವೀಕ್ಷಕರೇ, ಅಗತ್ಯ ಇಲ್ಲದೆ ಮಾತನಾಡಬಾರದು. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಕೂಡ ಸ್ವಯಂ ಹೇಳಿದ್ದಾರೆ, ಮನ್ ಸಮತ ನಜಾ. ಇದರ ಸಾರಾಂಶ, ಮೌನವಾಗಿರುವವನು ಬದುಕುಳಿದ, ಯಶಸ್ವಿಯಾದನು. ಹಾಗೂ ಉಲಮರವರು ಬರೆದಿದ್ದಾರೆ, ಜಾಸ್ತಿ ಮಾತನಾಡುವುದು ಮೂರ್ಖರ ಚಿಹ್ನೆ ಹಾಗೂ ಅಗತ್ಯ ಇಲ್ಲದೆ ಮಾತನಾಡದೆ ಮೌನವಾಗಿರುವುದು ಬುದ್ಧಿವಂತರ ಚಿಹ್ನೆ.
ಸೊ ಮೊದಲದಾಗಿ ನಾವು ಅಗತ್ಯ ಇಲ್ಲದೆ ಮಾತನಾಡಬಾರದು. ನಮ್ಮ ನಾಲಿಗೆಯನ್ನು ನಾವು ನಮ್ಮ ಕಂಟ್ರೋಲ್ನಲ್ಲಿಡಬೇಕು. ಎರಡನೇ ಶಸ್ತ್ರ ಶಂಶೀರೆ ಜೋ, ಹಸಿವಿನ ಕತ್ತಿ. ಹಸಿವಿನಿಂದ ನಮ್ಮ ನಫ್ಸ್ ಅತ್ಯಂತ ದುರ್ಬಲನಾಗುತ್ತಾನೆ ವೀಕ್ಷಕರೇ. ನಾವು ಹಿಂದೆಯೇ ವಿವರಿಸಿದ್ದೇವೆ, ಉಪವಾಸದ ಮುಖ್ಯ ಉದ್ದೇಶ ನಮ್ಮ ಆತ್ಮದ ಬಲವರ್ಧನೆ. ಈಗ ಅಲ್ಲಾಹನು ನಮಗೆ ವರ್ಷದಲ್ಲಿ 30 ದಿನ ಉಪವಾಸದ ಆದೇಶ ನೀಡಿದ್ದಾನೆ. ಸೊ ಈ ಉಪವಾಸ ಮಾಡಿ ನಾವು ನಫ್ಸನ್ನು ದುರ್ಬಲಗೊಳಿಸಬಹುದು. ಗಮನವಿಟ್ಟು ಕೇಳಿ ವೀಕ್ಷಕರೇ, ಸೆಹರಿ ಹಾಗೂ ಇಫ್ತಾರಿನಲ್ಲಿ ಗಂಟಲಿನವರೆಗೆ ನಾವು ತಿಂದು ಬಿಟ್ಟರೆ ನಮ್ಮ ಇಡೀ ದಿನದ ಉಪವಾಸದ ಹಸಿವು ಇದರಿಂದ ನಮ್ಮ ನಫ್ಸಿಗೆ ಯಾವುದೇ ಹಾನಿಯಾಗುವುದಿಲ್ಲ, ಅವನು ಪುನಃ ಬಲಶಾಲಿಯಾಗುತ್ತಾನೆ. ಸೊ ಸೆಹರಿ ಹಾಗೂ ಇಫ್ತಾರಿ ಲೈಟ್ ಆಗಿ ಮಾಡಬೇಕು. ಆದಷ್ಟು ಈ ಸಂಪೂರ್ಣ ತಿಂಗಳು ಹಸಿವಿನಿಂದ ಈ ನಮ್ಮ ನಫ್ಸನ್ನು ಜೂಜಿಸಬೇಕು. ಈ Ramadan ತಿಂಗಳಿನಲ್ಲಿ ಹಾಗೆಯೇ ಉಪವಾಸವನ್ನು ಪಾಲಿಸುತ್ತಾ ನಮ್ಮ ನಫ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳುವುದು ಇನ್ನೂ ಬಹಳ ಸುಲಭ ವೀಕ್ಷಕರೇ. ಹಾಗೂ ಕೊನೆಯದಾಗಿ ಮೂರನೇ ಶಸ್ತ್ರ ಏಕಾಂಗಿಯ ಈಟಿ, ಅರ್ಥಾತ್ ಏಕಾಂಗಿಯಾಗಿರುವ ನಾವು ಅಭ್ಯಾಸ ಮಾಡಿಕೊಳ್ಳಬೇಕು ವೀಕ್ಷಕರೇ. ಇದರ ಅರ್ಥ ಮನೆಯವರಿಂದ, ಹೆಂಡತಿ ಮಕ್ಕಳಿಂದ, ತಂದೆ ತಾಯಿಯಿಂದ, ನಮ್ಮ ಆತ್ಮೀಯರಿಂದ ದೂರ ಆಗಬೇಕು. ಯಾವುದೇ ಒಂದು ಗುಹೆಯಲ್ಲಿ ಕುಳಿತಬೇಕು, ಯಾರಿಂದಲೂ ಮಾತನಾಡಬಾರದು, ಇದು ಇದರ ಅರ್ಥವಲ್ಲ. ಅಗತ್ಯವಿಲ್ಲದ ಸಭೆಗಳಲ್ಲಿ, ಅಗತ್ಯವಿಲ್ಲದ ಚರ್ಚೆಗಳಲ್ಲಿ ನಾವು ಹೋಗಬಾರದು. ಆದಷ್ಟು ವ್ಯರ್ಥ ಸಭೆಗಳಲ್ಲಿ ಅಲ್ಲಿ ಇಲ್ಲಿ ಹೋಗಬಾರದು. ಹಾಗೂ ದಿನದಲ್ಲಿ ಕೆಲವು ಸಮಯ ತೆಗೆದು ನಾವು ಏಕಾಂಗಿಯಾಗಿ ಕೂರಬೇಕು. ಇಡೀ ಜಗತ್ತಿನಿಂದ ವಂಚಿತನಾಗಿ ಕೆಲವು ಸಮಯದವರೆಗೆ ಏಕಾಂಗಿಯಾಗಿ ಕೂರಬೇಕು. ಮಾಡರ್ನ್ ಭಾಷೆಯಲ್ಲಿ ಇದನ್ನು ಮೆಡಿಟೇಷನ್ ಎನ್ನುತ್ತಾರೆ ಹಾಗೂ ನಮ್ಮ ಶರೀಯತಿನ ಭಾಷೆಯಲ್ಲಿ ಇದನ್ನು ಮುರಾಕಬಾ ಎನ್ನುತ್ತಾರೆ. ಏಕಾಂಗಿಯಾಗಿ ಕುಳಿತು ಕೇವಲ ಅಲ್ಲಾಹನ ಸ್ಮರಣೆ ಮಾಡಬೇಕು. ಅಲ್ಲಾಹನು ನನಗೆ ನೋಡುತ್ತಿದ್ದಾನೆ, ನನ್ನ ಹೃದಯದ ಮೇಲೆ ಅವನ ಅನ್ವಾರಾತ್ಗಳು ಮಳೆಯಂತೆ ಸುರಿಯುತ್ತಿದೆ ಹಾಗೂ ನನ್ನ ಮನದ ಕತ್ತಲು, ನನ್ನ ಮನದ ಕೊಳಕು ಅದರಿಂದ ಸ್ವಚ್ಛವಾಗುತ್ತಿದೆ ಹಾಗೂ ಅದರ ಬದಲಿಗೆ ಅದರ ಶುಕ್ರನಲ್ಲಿ, ಅದರ ಕೃತಜ್ಞತೆಯಲ್ಲಿ ನನ್ನ ಹೃದಯ ಹೇಳುತ್ತಿದೆ ಅಲ್ಲಾಹ್ ಅಲ್ಲಾಹ್. ಈ ರೀತಿ ಕೆಲವು ಸಮಯ ತೆಗೆದು ವೀಕ್ಷಕರೇ ನಾವು ಏಕಾಂಗಿಯಲ್ಲಿ ಅಲ್ಲಾಹನ ಸ್ಮರಣೆ ಮಾಡುವ ಅಭ್ಯಾಸ ಮಾಡಿಕೊಳ್ಳಬೇಕು. ಈ ಮೂರು ಶಸ್ತ್ರಗಳಿಂದ ವೀಕ್ಷಕರೇ ನಮ್ಮ ನಫ್ಸ್ ಟೋಟಲಿ ನಮ್ಮ ಕಂಟ್ರೋಲ್ನಲ್ಲಿ ಬರುತ್ತಾನೆ. ನಂತರ ಶೈತಾನ್ ಹೊರಬಂದ ನಂತರ ಅವನ ಬಲೆಗಳು ನಮ್ಮ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರುವುದಿಲ್ಲ ಅಷ್ಟು ಸುಲಭವಾಗಿ. ಅಲ್ಹಮ್ದುಲಿಲ್ಲಾ, ನಮ್ಮ ಉಳಿದ ಸಂಪೂರ್ಣ ಜೀವನ ನಾವು ಅಲ್ಲಾಹನ ಕರುಣೆಯಿಂದ, ಅಲ್ಲಾಹನ ಆರಾಧನೆಯಲ್ಲಿ ಹಾಗೂ ಅಲ್ಲಾಹನ ಇಚ್ಛೆಯ ಪ್ರಕಾರ ಕಳೆಯಬಹುದು. So that's it for today. Allah ನಮ್ಮೆಲ್ಲರನ್ನು ಹೇಳುವುದಕ್ಕಿಂತ ಕೇಳುವುದಕ್ಕಿಂತ ಅಮಲ್ ಮಾಡಲು ಅನುವು ಮಾಡಿಕೊಡಲಿ. ವಮಾ ಅಲೈನಾ ಇಲ್ಲಲ್ ಬಲಾಫ್.